Hi, good morning. ಇದು Monday morning vlog. Monday morning ಬೆಳಗ್ಗೆ ಫೈವ್ ತರ್ಟಿ ಮಾರ್ನಿಂಗ್ ವ್ಲಾಗು. ನಾನು ಎದ್ದ ತಕ್ಷಣವೇ ಅಡುಗೆ ಮನೆಗೆ ಆ್ಯಸ್ ಯೂಶ್ವಲ್ ಡೈಲಿ ಹೇಗೆ ಬರ್ತೀನೋ ಹಾಗೆ ಇವತ್ತೂ ಬಂದಿದ್ದೇನೆ. ಎಸ್, ಯಾಕಂದರೆ ಫ್ರೆಶ್ ಅಪ್ ಆಗಿ ಮುಖ ತೊಳೆದು ಹಾಯ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟ್ ಎಲ್ರಿಗೂ ಹಾಯ್ ಎಲ್ರಿಗೂ. ಮುಖ ತೊಳ್ಕೊಂಡು ಸ್ನಾನ ಮಾಡಿ ಬರೋಷ್ಟರಲ್ಲಿ ನನಗೆ ಒನ್ ಅವರ್ ಆಗುತ್ತೆ. ಸೊ ಹಾಗಾಗಿ ನಮ್ಮಪ್ಪ ಅಷ್ಟೊತ್ತವರೆಗೂ ಇರಲ್ಲ. ಟೈಮ್ ನೋಡಿ ಐದಾಗಿ ಹತ್ತು ನಿಮಿಷ, ಓಕೆನಾ? ಆವಾಗ ಬಂದಿದ್ದೇನೆ ನಾನು ಅಡುಗೆ ಮನೆಗೆ ಬಂದಿದ್ದೇನೆ. ರಾತ್ರಿ ಒಂದು ಫಂಕ್ಷನ್ಗೆ ಹೋಗಿದ್ನಲ್ಲ, ತೆಂಗಿನಕಾಯಿ ಕೊಟ್ಟಿದ್ರು, ಅದು ಹಂಗೆ ಇಟ್ಟಿದ್ದೀನಿ ಅಡುಗೆ ಮನೆಗೇ. ಹೋಗಿ ಮಲ್ಕೊಂಡವಳು ಬೆಳಗ್ಗೆ ಎದ್ದು ಬರ್ತಾಯಿದ್ದೀನಿ. ಇವಾಗ ನೋಡಿ ನಾನಿಲ್ಲಿ ರೈಸ್ಗೆ ಇಡ್ತಾಯಿದ್ದೀನಿ. ಯಾಕಂದರೆ ಅಷ್ಟೇ ಸಾಕು ನಮಗೆ, ಒಂದು ಮೂರು ಜನ ಇರ್ತೀವಿ, ಅದೇ ಮಿಕ್ಕಿದೆ ನೋಡಿ ಇನ್ನು ಹಂಗಾಗುತ್ತೆ ಒಂದೊಂದು ಸಾರಿ. ಯಾವಾಗಲೂ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೈಸ್ಗೆ, ಯಾಕಂದರೆ ಉಪ್ಪು ಹಾಕಬೇಕು, ಪ್ರತಿಯೊಂದಕ್ಕೂ ಉಪ್ಪು ಒಂದು ಚೂರಾದರೂ ಆ್ಯಡ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನಿಮ್ಮಿಷ್ಟ, ನೀವು ಹಾಕಿದ್ರೆ ಹಾಕ್ಬೋದು. ಇವಾಗ ನೋಡಿ, ಇವಾಗ ಕಟ್ಟೆ ಒರೆಸ್ತಾ ಇದ್ದೀನಿ, ಯಾಕಂದರೆ ಅಲ್ಲಿ ನಾನು ಹಿಟ್ಟು ಕಲಿಸ್ಬೇಕು, ಚಪಾತಿ ಹಿಟ್ಟು ಕಲಿಸ್ಬೇಕು. ನೀವು ಅನ್ಕೊತೀರ ಡೈಲಿ ಚಪಾತಿ ಮಾಡ್ತೀರಾ? ಎಸ್, ನಾವು ಉತ್ತರ ಕರ್ನಾಟಕದವರು ಡೈಲಿ ಚಪಾತಿ ಇಲ್ಲ ರೊಟ್ಟಿ ನಮಗೆ ಬೇಕೇ ಬೇಕು, ಕಂಪಲ್ಸರಿ ಬೇಕು, ಓಕೆನಾ? ಇಲ್ಲಾಂದರೆ ಹೊಟ್ಟೆ ತುಂಬ್ದಂಗೆ ಆಗಲ್ಲ ನಮಗೆ, ಏನಾದರೂ ಬೇಕು. ಹಾಗೆ ಒಂದೊಂದು ಸಾರಿ ಏನಿಲ್ಲ ಹಾಗೇನಿಲ್ಲ, ಅಡ್ಜಸ್ಟ್ ಮಾಡ್ಕೋತೀವಿ, ಬಟ್ ಇರಲೇಬೇಕು ಕಂಪಲ್ಸರಿ, ಓಕೆನಾ? ಇವಾಗ ನೋಡಿ ಇಲ್ಲಿ ಅಷ್ಟೇ ಎಷ್ಟು ಹಿಟ್ಟು ತೊಗೊಂಡಿದ್ದೀನಿ, ಬಟ್ ಅದೇ ಜಾಸ್ತಿ ಆಗೋಯಿತು. ನಾನು, ನಮ್ಮ ತಂದೆ, ಚಿನ್ನಿ ಎಲ್ಲ ತಿಂದ್ರೂ ಇನ್ನೂ ಒಂದು ಮೂರು ಚಪಾತಿ ಮಿಕ್ಕುತ್ತೆ. ಎಷ್ಟು ಕಮ್ಮಿ ಮಾಡಬೇಕು ಅಂದರೂ ಅದು ಜಾಸ್ತಿ ಆಗೇ ಆಗುತ್ತೆ. ಯಾವಾಗ ನೀಟಾಗಿ ಎಲ್ರಿಗೂ ಕರೆಕ್ಟ್ ಆಗುತ್ತೋ ಅವತ್ತು ನನಗಂತೂ ಖುಷಿ, ಈ ಕಡೆಯಿಂದ ಖುಷಿ ಇರಲ್ಲ. ಯಾಕಂದರೆ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಮಾರನೇ ದಿವಸ ಅದನ್ನು ಮತ್ತೆ ಬಿಸಿ ಮಾಡ್ಕೊಂಡು ತಿಂದರೆ ನಾನೇ ತಿನ್ನಬೇಕು, ಅಪ್ಪನಿಗಂತೂ ಕೊಡೋಕ್ಕಾಗಲ್ಲ. ಚಿನ್ನಿಗಂತೂ ಅದು ಮುದುಕಿ ಥರ ಹಲ್ಲಿಲ್ಲ, ತಿನ್ನಲ್ಲ, ಜಾಸ್ತಿ ಮೆಲಿಯಲ್ಲ, ವಿಚಿತ್ರ ನಮ್ಮ ನನ್ನ ನನ್ನ ಮಗಳು. ಯಾವಾಗಲೂ ಏನು ಗೊತ್ತಾ, ನಾನು ಫಸ್ಟು ಗ್ಲಾಸು ಇಲ್ಲ ಚೊಂಬಲ್ಲೋ ಹಿಟ್ಟನ್ನು ಕಲಿಸ್ತಾ ಇದ್ದೆ. ಬಟ್ ಆ ಥರ ಕಲಿಸ್ಬಾರ್ದಂತೆ, ಯಾವುದಾದ್ರೂ ಚರ್ಗಿ ಅಥವಾ ಈ ಥರ ಕಂಟೈನರಲ್ಲಿ ಕಲಿಸ್ಬೇಕು ಅಂತ ಅದಕ್ಕೆ ಇವಾಗ ಈ ಥರ ಕಲಿಸ್ತಾ ಇದ್ದೀನಿ, ಅದರಲ್ಲಿ ಕಲಿಸ್ಬಾರ್ದಂತೆ. ಸೊ ಹಾಗಾಗಿ ನೋಡಿ ನಾನು ಹೇಗೆ ಆಟ ಮಾಡ್ತೀನಿ ಕಲಿಸುವಾಗ್ಲೂ ಅಂತ ನೋಡಿ, ಎಷ್ಟು ಚೆನ್ನಾಗಿ ಆಟ ಮಾಡ್ತಾ ಇರ್ತೀನಿ, ಊಟ ಮಾಡೋ ಊಟ ಮಾಡೋ ಥರ ಕಲಿಸ್ತಾ ಇರ್ತೀನಿ ಯಾವಾಗ್ಲೂ ಅಲ್ವಾ? ನಾನು ಹಾಗೇನೆ ಸ್ವಲ್ಪ.
ಪ್ರತಿಯೊಂದೂ ನಾನು ಎಂಜಾಯ್ ಮಾಡ್ತಾ ಮಾಡ್ತೀನಿ. ಅಡುಗೆನೇ ಆಗಲಿ ಯಾವುದೇ ಆಗಲಿ, ಬೇಜಾರು ಮಾಡ್ಕೊಂಡು ಮಾಡಿದರೆ ಅಡುಗೆನೂ ಚೆನ್ನಾಗಿರಲ್ಲ, ಮನ್ಸಿಗೆ ತೃಪ್ತಿನೂ ಇರಲ್ಲ, ಹೊಟ್ಟೆನೂ ತುಂಬಲ್ಲ, ಯಾವುದೂ ಇಲ್ಲ. ಆಮೇಲೆ ಯಾವುದೇ ಕೆಲಸ ಆದ್ರೂ ಸ್ವಲ್ಪ ಮನಸ್ಸಿಂದ, ಒಬ್ಬೊಬ್ಬರು ಮಾಡಬೇಕಲ್ಲ ಅಂತ ಮಾಡ್ತಾರೆ, ಹಾಗೆ ಮಾಡಬೇಡಿ. ಮನಸ್ಸಿಂದ ಮಾಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ನಾನು ಹಾಗೇ ನಂಬ್ದೋಳು. ದೇವ್ರ ಜೊತೆಗಿದ್ದರೆ ಮನಸ್ಸಿಂದ ಎಲ್ಲ ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತೆ ಅಂತಲೇ ನಂಬ್ದೋಳು ನಾನೂ. ಇಲ್ಲಿ ನೋಡಿ, ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ರೆಸ್ಟಿಗೆ ಬಿಟ್ಟರೆ, ನಾನೇನು ಮಾಡಿದ್ದೀನಿ ಗೊತ್ತಾ, ನಮ್ಮ ತಂದೆ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು ಬೆಳಗ್ಗೆ ಬೆಳಗ್ಗೆ ಬೇಗ. ಅವರು ಎದ್ದೇಳೋದು ಎದ್ದೇಳ್ತಾರೆ ಬೇಗನೆ. ನಾನೇನು ಮಾಡಿದ್ದೀನಿ, ಅಯ್ಯೋ ಬಿಡು ಇನ್ನು ಮಲಗಿದಾರಲ್ವ ಅಂತ ಹಿಟ್ಟು ನಾದ್ಬಿಟ್ಟು ರೈಸ್ಗೆ ಇಟ್ಬಿಟ್ಟು ಆರಾಮಾಗಿ ಟೀ ಕುಡ್ಕೊಂಡು ಕೂತಿದ್ದೀನಿ. ಅಮ್ಮ ಬಂದು ಎದ್ರು ಅಲ್ವಾ, ನಾನು ಬೇಗ ಹೋಗಬೇಕು ಮಗ, ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗ್ತೀನಿ ಅಂತ. ಆವಾಗ ಸ್ಟಾರ್ಟ್ ಆಯಿತು ನೋಡಿ ನನ್ನ ಗಾಡಿ, ನನ್ನ ಕೈ ರೋಬೋಟ್ ಥರ ಸ್ಟಾರ್ಟ್ ಆಯಿತು ಆವಾಗ. ಇವಾಗ ಹಿಟ್ಟೆಲ್ಲ ನಾದ್ಬಿಟ್ಟು ಇಡ್ತೀನಾ, ಆರಾಮಾಗಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಟೀ ಮಾಡ್ಕೊಂಡು ಕುಡಿತಾ ಕುಡಿತೀನಿ. ನಮ್ಮಪ್ಪ ಎದ್ದೇಳ್ತಾರೆ ಪಟ್ ಅಂತ, ಯಪ್ಪ ಅಂದ್ಕೊಂಡಿರ್ತೀನಿ ನಾನು. ಯಾಕಂದರೆ ಅವ್ರು ಎದ್ದರೆ ನಿಲ್ ನಿಲ್ಲಲ್ಲ. ಏನಪ್ಪ ಅಂತಂದರೆ ಹಾಗೆ. ಇಲ್ಲಿ ನೋಡಿ, ಇವಾಗ ನಾನು ಟೀ ಮಾಡ್ಕೋತೀನಿ. ಎನರ್ಜಿ ಡ್ರಿಂಕ್ ಅಂತಾರಲ್ಲ, ಅದೇ ಥರ ನನಗೆ ಬೇಕೇ ಬೇಕು ಕಂಪಲ್ಸರಿ. ನಾನು ಮೊದಲು ಮದುವೆ ಆಗೋಕ್ಕಿಂತ ಮುಂಚೆ ಟೀನೂ ಕುಡಿತಾ ಇರಲಿಲ್ಲ, ಹಾಲು ಕುಡಿತಾ ಇರಲಿಲ್ಲ. ನಮ್ಮ ಮನೆ ನಮ್ಮದು ಅಂದರೆ ನಮ್ಮ ಹಸ್ಬೆಂಡ್ ಮನೆ ಹೇಗೆ ಗೊತ್ತಾ, ಡೈರೆಕ್ಟ್ ಮಧ್ಯಾಹ್ನ ಊಟ, ಅಂದರೆ ಒಂದು ಗಂಟೆ ಎರಡು ಗಂಟೆಗೆ ಊಟ ಡೈರೆಕ್ಟು. ನಮಗೆ ನಾಷ್ಟಾನೇ ಅಲ್ಲಿ ಟೀ ಬಿಸ್ಕೆಟ್ ಆಗಲಿ, ಅಲ್ಲ ಏನಾದರೂ ಹಾಲು ಬಿಸ್ಕೆಟು ಆ ಥರ. ಅದು ಇಲ್ಲ ಅಂದರೆ ಮಧ್ಯಾಹ್ನ ಎರಡು ಗಂಟೆವರೆಗೂ ಅದೇ ಥರ ಸಾಯಿರಿ ಅಂತ ಆ ಥರ. ಅಂದರೆ ನಮ್ಮ ಏನು ಫೋರ್ಸ್ ಇಲ್ಲ, ನೀವು ತಿನ್ಬ ತಿನ್ಬೋದಂದರೆ ತಿನ್ಬೋದು, ಹಾಗೇನಿಲ್ಲ. ಬಟ್ ಎಲ್ಲರೂ ಅಲ್ಲಿ ಹಾಗೆ ಮಾಡೋದ್ರಿಂದ ಸೊ ಹಾಗೆ ನನಗೂ ರೂಢಿ ಆಯಿತು, ಟೀ ಕುಡಿಯೋದು ರೂಢಿ ಆಯಿತು, ಬಿಸ್ಕೆಟು. ಇವಾಗ ನಮಗೆ ಹೇಗಾಗಿದೆ ಅಂದರೆ, ನನಗೆ ಬಿಸ್ಕೆಟೇ ತಿಂತಾ ಇರಲಿಲ್ಲ, ಇವಾಗ ಒಂದೊಂದು ಪ್ಯಾಕೆಟ್ ಬಿಸ್ಕೆಟ್ ಒಂದೇ ತಿಂದುಬಿಡ್ತೀನಿ, <laughs> ಒಬ್ಬಳೇ ತಿಂದುಬಿಡ್ತೀನಿ, ಹಾಗಾಗಿದೆ ಇವಾಗ. ಹಾಗೆ ನಾನೇ ಅಲ್ಲಿಗೆ ಕನ್ವರ್ಟ್ ಆದೆ. ಅಂದರೆ ಅಲ್ಲಿ ಸಿಚುವೇಶನ್ನು, ಅಲ್ಲಿ ರೀತಿ ನೀತಿಗಳಿಗೆ ಅಲ್ಲಿಗೆ ಹಾಗೆ ಕನ್ವರ್ಟ್ ಆದೆ ನಾನು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಟೀ ಬಿಸ್ಕೆಟು, ಯಾಕಂದರೆ ಅದಕ್ಕೆ ಬಿಟ್ಟು ಬೇರೆ ಡೈರೆಕ್ಟ್ ಅಡುಗೆ ಇರ್ತಾಯಿತ್ತು. ಸೊ ಹಾಗಾಗಿ ಹಂಗಂಗೆ ಇದು ಮಾಡಿದೆ ನಾನು.
ಇವಾಗಲೂ ಈವನ್ ಇವಾಗ ನಾನು ಕೆಲ್ಸಕ್ಕೆ ಹೋಗು ಹೋದಾಗಿಂದ ನಾನು ಬೆಳಗ್ಗೆ ತಿಂಡಿ ತಿಂತಾ ಇರ್ತೀನಿ. ಮನೇಲಿದ್ರೂ ನಾನು ಹಾಗೆ ಮಾಡ್ತಾಯಿದ್ದೆ, ಟೀ ಮತ್ತು ಬಿಸ್ಕೆಟು. ಇಲ್ಲಿ ನೋಡಿ, ನಾನು ಇವಾಗ ಕೋಸು ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿದರೆ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಕೋಸು, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ತೆಗಿ ತೆಗೆದಿಟ್ಕೊತಾ ಇದ್ದೀನಿ, ಟೀ ಕುಡಿದ್ಬಿಟ್ಟು ಮಾಡೋಣ ಅಂತ. ನೋಡಿ, ಬಾಯ್ ಅಂತ ಹೇಳ್ತಾ ಇದ್ದೀನಿ. ನಮ್ಮಪ್ಪ ಎದ್ರು ಅಲ್ವಾ, ಆವಾಗ ಟೀ ಅರ್ಧಕ್ಕೆ ಎದ್ಬಿಟ್ಟು ಪಲ್ಯ ಮಾಡೋಕ್ಕೆ ಅದು ಅರ್ಧಂಬರ್ಧ ಫ್ರೈ ಮಾಡಿದೆ. ಟೇಸ್ಟ್ ಅಷ್ಟೊಂದೇನು ಚೆನ್ನಾಗಿ ಇರಲಿಲ್ಲ. ನಾನು ಹೇಳಕ್ಕೆ ಹೋಗಿಲ್ಲ ಚೆನ್ನಾಗಿದೆ ಅಂತ ಹೇಳಲ್ಲ, ಯಾಕಂದರೆ ಸುಮ್ಮನೆ ಹೇಳಬಾರ್ದು. ಅಷ್ಟಕ್ಕಷ್ಟೇ ಇತ್ತು, ಯಾಕಂದರೆ ಗಡಿಬಿಡಿಯಿಂದ ಮಾಡಿದೆ. ಮನಸ್ಸಿಂದ ಮಾಡಬೇಕು ಅಂತ ಏನು ಯಾವಾಗ ಇಷ್ಟಪಡ್ತೀನಿ. ನನ್ನ ಮಗಳಿಗೆ ಕೋಸು ಪಲ್ಯ ಅಂದರೆ ಇಷ್ಟ. ಆ್ಯಕ್ಚುಲಿ ಕ್ಯಾಬೇಜ್ ಪಲ್ಯ, ಕಾಲಿಫ್ಲವರ್ ಪಲ್ಯ ಮತ್ತು ಇದು ಗೋರಿಕಾಯಿ ಈ ಥರ ಎಲ್ಲ ಅವಳಿಗೆ ಇಷ್ಟ. ಚೆನ್ನಾಗಿ ಮಾಡೋಣ ಅಂತ ಹೋದ್ನಾ, ನಮ್ಮಪ್ಪ ಇದ್ರೆ ಪಟ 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 ಅಂತ ಮಾಡಿಬಿಟ್ನ. ಹೆಂಗೋ ಅಂದ್ರೆ ಅಷ್ಟೊಂದೇನು ಬ್ಯಾಡು ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು, ಹಂಗೇನಿಲ್ಲ. ನೋಡಿ, ಇವಾಗ ಒಂದು ಕಡೆ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ, ಒಂದು ಕಡೆ ಇದು ಫ್ರೈ ಮಾಡ್ತಾಯಿದ್ದೀನಿ, ಒಂದು ಕಡೆ ಚಪಾತಿಗೆ ತವ ಇಡ್ತೀನಿ ಇವಾಗ. ಅಲ್ಲಿ ನೋಡಿ, ಎಲ್ಲ ಒಂದೇ ಸಾರಿ ರೋಬೋಟ್ ಥರ. ಎಷ್ಟು ಮೂರು, ಎಷ್ಟು ಒಂದು ಎರಡು ಮೂರು ಐದು ಕೈ ನಡೀತಾ ಇರುತ್ತೆ ನಂದು ಇವಾಗ. ಹೇಗೆ ಐದು ಕೈ, ಹೇಗೆ ಎರಡು ಕೈ ಮಾತ್ರ ಅಲ್ವಾ ಅಂತ ಅಂದ್ಕೊಂಡಿರ್ತೀರ, ಬಟ್ ಮೂರು ಸ್ಟೌ ಗ್ಯಾಸು ಅದು, ಮತ್ತು ಇನ್ನು ಎರಡು ನನ್ನ ಕೈಗಳು, ಐದು ಹಂಗಂಗೆ ಓಡ್ತಾ ಇರುತ್ತೆ ಎಲ್ಲನೂ. ನಂದು thank you ನಿಮಗೆಲ್ರಿಗೂ, thank you so much. ನನ್ನ ಶಾರ್ಟ್ಸ್ ವೀಡಿಯೋಗೂ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರ. ನನ್ನ ಲಾಂಗ್ ವೀಡಿಯೋಸ್ಗೂ ಸಪೋರ್ಟ್ ಮಾಡಿದರೆ ಒಂದು ನಿಜ ನಾನು ಮರೆಯೋಕ್ಕೆ ಆಗಲ್ಲ. ಲಾಂಗ್ ವೀಡಿಯೋಸು ವ್ಯೂಸೇ ಬರಲ್ಲ ನನಗೆ. Please, I humble request, please full watch ಮಾಡಿ ವೀಡಿಯೋನ. ವ್ಯೂಸ್ ಆದಷ್ಟು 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 ನನ್ನ ವೀಡಿಯೋನ ಶೇರ್ ಮಾಡಿ. ಯಾಕಂದರೆ ಶಾರ್ಟ್ಸ್ ಬಂದಿರೋ ಥರ ವ್ಯೂಸು ನನಗೆ ಬರಲ್ಲ, ಇದರಲ್ಲಿ ಬರಲ್ಲ. ಸಬ್ಸ್ಕ್ರೈಬರ್ಸ್ ಏನೋ ಆಗಿದ್ದಾರೆ, ಬಟ್ ವ್ಯೂಸೇ ಬರಲ್ಲ. ಅದು ಯಾಕೆ ಏನು, ನನ್ನ ವೀಡಿಯೋದಲ್ಲಿ ಏನಾದರೂ ಕಮ್ಮಿ ಇದೆಯಾ ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಬಟ್ ಬೇರೆಯವ್ರನ್ನ ಕಂಪೇರ್ ಮಾಡಿದರೆ ಒಂದು ರೀತಿ ಒಂಥರ ಚೆನ್ನಾಗೇ ಮಾಡ್ತೀನಿ ಅಂತ ಅನ್ನಿಸ್ತಾ ಇರುತ್ತೆ. ಒಬ್ಬೊಬ್ರದ್ದು ವೀಡಿಯೋ ಅಂತೂ ನಾನು ಹೇಳಲ್ಲ, ಪಾಪ ಅವರು ಇದು ಮಾಡ್ತಾ ಇರ್ತಾರೆ. ಬಟ್ ನಾನೇನು ಕೆಟ್ಟದಾಗಿ ಮಾಡಲ್ಲ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ಬೆಳಗ್ಗೆ ಎದ್ದು ಐದುವರೆಗೆ ಎದ್ದು ವೀಡಿಯೋ ಜೊತೆಗೇ ಅಡುಗೆ ಮಾಡೋದು, ಮತ್ತು ವೀಡಿಯೋ ಮಾಡೋದು, ವೀಡಿಯೋ ಎಡಿಟ್ ಮಾಡೋದು ಎಷ್ಟು ಕಷ್ಟ ಕೆಲಸ ಇರುತ್ತಲ್ವಾ, ನಿಮಗೆ ಗೊತ್ತಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಲಾಂಗ್ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗಿಲ್ಲಿ ಅರ್ಧಕ್ಕೆ ನಿಲ್ಲಿಸ್ತೀನಿ ನೋಡಿ ವೀಡಿಯೋನ ನಾನು. ಯಾಕಂದರೆ ಚಪಾತಿ ಮಾಡ್ತಾ ಮಾಡ್ತಾ ಇರ್ತೀನ, ಎಲ್ಲನೂ ತೆಗೆದ್ಬಿಟ್ಟೆ. ಎಲ್ಲ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕಿ ಮಾಡೋಣ ಅಂತ ಹೇಳಿಬಿಟ್ಟೆ. ಬಟ್ ನಮ್ಮ ತಂದೆ ಬೇಗ ಹೋಗ್ತೀನಿ ಅನ್ನೋದ್ರಿಂದ ಎಲ್ಲನೂ ತೆಗೆದ್ಬಿಟ್ಟೆ ನಾನು. ಹಾಗಂಗೆ ಎಲ್ಲ ಸ್ವಲ್ಪ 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 ಹಾಕಿ ಮಾಡಿದೆ. ಆ್ಯಕ್ಚುಲಿ ಕ್ಯಾಬೇಜ್ನ ಚೆನ್ನಾಗಿ ಹುರಿದು ಮಾಡಿದರೆ ಚೆನ್ನಾಗಾಗುತ್ತೆ, ಬಟ್ ಅದಾಗಿಲ್ಲ, ಆಗದೇ ಇರೋ ಕೆಲಸ ಅಂತ ನನಗೆ ಗೊತ್ತಾಯಿತು. ಸೊ ಹಾಗಾಗಿ ಅರ್ಧಂಬರ್ಧ ಹುರಿದು ಅರ್ಧಂಬರ್ಧ ಎಲ್ಲ ಮಾಡಿ ಎಲ್ಲ ಅರ್ಧಂಬರ್ಧ ಮಾಡಿ ನೋಡಿ ನನ್ನ ಕೆಲಸಗಳು. ಇವತ್ತಿನ ಕೆಲಸ ಎಲ್ಲ ಅರ್ಧಂಬರ್ಧ. ಆಮೇಲೆ ಅದೇ ಅದೇ ಇಡ್ತೀನಿ ನಾನು ಇವತ್ತಿನ ಎಲ್ಲ ಕೆಲಸ ನಂದು ಅರ್ಧಂಬರ್ಧ ಆಯಿತು ಅಂತ. ಚೆನ್ನಾಗಿದೆ ಅಲ್ವಾ ನೋಡಿ. ನನ್ನ ಗ್ಯಾಸ್ ಹೆಂಗಾಗ್ತಾಯಿದೆ ವೀಡಿಯೋದಲ್ಲಿ ಕಾಣಿಸ್ತಾ ಇದೆ ನನಗೆ. ಡೇಂಜರಸ್ ಅಲ್ವಾ ಇದು. ಚೆನ್ನಾಗಿ ಒಂದು ಹತ್ತು ನಿಮಿಷ ರೆಸ್ಟ್ ಬಿಟ್ಟರೆ ಚೆನ್ನಾಗಾಗುತ್ತೆ ಚಪಾತಿ. ಎಷ್ಟು ಸೆವೆನ್ ಚಪಾತಿ ಆಯಿತು ನೋಡಿ, ಏಳು ಚಪಾತಿ ಆಯಿತು. ಏಳು ಚಪಾತಿ ಇನ್ನೂ ಮಿಕ್ಕಿತ್ತು. ನಮ್ಮ ತಂದೆ ಎರಡು, ಚಿನ್ನಿ ಎರಡು, ನಾನು ಒಂದು, ಐದು, ಇನ್ನೂ ಎರಡು ಮಿಕ್ಕಿದೆ, ಹಾಗೆ ಇದೆ ಇನ್ನು ಚಪಾತಿ. ಸ್ವಲ್ಪ ಹಂಚು ಕಾಯಿಲಿ ಅಂತ ಹಂಗೆ ಬಿಟ್ಟಿದ್ದೀನಿ. ಅದನ್ನು ತೆಗೆದುಬಿಟ್ಟು ಪಲ್ಯ ಮಾಡೋಕ್ಕಿಟ್ಬಿಟ್ಟು ಚಪಾತಿ ಮಾಡಿ ಏನೇನೋ ಮಾಡಿದೆ ಇವತ್ತು. ಒಟ್ನಲ್ಲಿ ಹೊಟ್ಟೆ ತುಂಬಿತು. ಒಟ್ನಲ್ಲಿ ಉಪವಾಸ ಅಂತೂ ಕಳಿಸಿಲ್ಲ ನನ್ನ ಮಗಳಿಗೆ, ನಮ್ಮ ತಂದೆಗೆ ಅಲ್ವಾ. ನೋಡಿ ಅರ್ಧಂಬರ್ಧ ಹುರಿದಿದ್ದೀನಿ ಅಂತ ನೀಟಾಗಿ ಗೊತ್ತಾಗ್ತಾ ಇದೆ ಅಲ್ವಾ. Yes, that is me. <laughs> ಅರ್ಧ ಅರ್ಧ ಮಾಡ್ತೀನಲ್ಲ ಅದೇ ನಾನು. ಫುಲ್ ಮಾಡಿದರೆ ಏನು ವ್ಯಾಲ್ಯೂವೇ ಇರಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಅದಕ್ಕೆ ಅರ್ಧಂಬರ್ಧ ಮಾಡಿದ್ದೀನಿ. ಒಂದೊಂದು ಸಾರಿ ನಗು ಬರುತ್ತೆ ನನಗೇನೆ, ಬಟ್ ಟೈಮ್ ವೇಸ್ಟ್ ಮಾಡದೆ ಮಾಡಿದ್ದೀನಿ, ಅದು ಗ್ರೇಟು. ನಮ್ಮಪ್ಪನಿಗೆ ಹಂಗೆ ಕಳಿಸಿಲ್ಲ, ಅದು ಸಮಾಧಾನ ಅಲ್ವಾ.
ಇಲ್ಲಿ ನೋಡಿ, ಚಪಾತಿ ಒಂದೊಂದು ದಿವಸ ನಂದು ಒಂದೊಂದು ದಿವಸ ಚಿಕ್ಕದಾಗುತ್ತೆ, ಒಂದೊಂದು ದಿವಸ ದೊಡ್ಡದಾಗುತ್ತೆ. ಇವತ್ತು ದೊಡ್ಡದಾಗ್ತಾಯಿತ್ತು. ಅದು ಹೆಂಗೆ ಹೆಂಗೆ ಮಾಡ್ತಾಯಿದ್ದೀನಿ ಹಂಗೆ ಹಂಗೆ ದೊಡ್ಡದಾಗ್ತಾನೇ ಇದೆ. ನನಗಂತೂ ಯಪ್ಪಾ ಕೇಳಬೇಡಿ ನೀವು. ಇದೆಲ್ಲ ನಾನು ಬೇಗ ಬೇಗ ಮಾಡಬೇಕು ಅಂತ ಅರ್ಧಕ್ಕೇ ಸ್ಟಾಪ್ ಮಾಡಿಬಿಟ್ಟೆ. ಚಪಾತಿ ಮಾಡ್ತಾ ಮಾಡ್ತಾ ಅರ್ಧಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಯಾಕಂದರೆ ಆಮೇಲೆ ಮತ್ತೆ ಪಾಪ ನಮ್ಮ ತಂದೆಗೆ ಲೇಟ್ ಆಗುತ್ತೆ ಅಂತ ಏನು ಮಾಡಿದೆ, ಇಷ್ಟು ಮಾಡಿದ್ದೀನಿ, ಇವಾಗ ಸಾಕು ಇಷ್ಟು ವೀಡಿಯೋ. ಆಮೇಲೆ ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟು, ಮತ್ತೆ ಹೊಸ ಅಡುಗೆ, ಮತ್ತೆ ಹೊಸ ವ್ಲಾಗಿಗೋ ಜೊತೆಗೆ ಮತ್ತೆ ಸಿಗೋಣ ಅಂತ ನಾನೇನು ಮಾಡಿದೆ, ಇಲ್ಲಿಗೇ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಂಡ್ ಅಂದರೆ ಹಾಗೆ ಎಂಡಲ್ಲ, ಮತ್ತೆ ಸಿಗ್ತೀನಿ. ಬಟ್ ಈ ವಿಡಿಯೋ ಅಂದರೆ ಈ ಹೇಗೆ ಹೇಳಿ, ಹೇಗೆ ಅರ್ಥ ಆಗ್ತಾಯಿಲ್ಲ ಅಲ್ವಾ ನನಗೆ, ಅಂದರೆ ವಿಡಿಯೋನ ಇಲ್ಲೇ ಕಟ್ ಮಾಡ್ತಾಯಿದ್ದೀನಿ, ಮತ್ತೆ ಮುಂದೆ ಸಿಗ್ತೀನಿ ಅಂತ ಅರ್ಥ. ಯಾಕಂದರೆ ಮತ್ತೆ ಎಡಿಟ್ ಮಾಡೋಕ್ಕೆ ನನಗೂ ಕಷ್ಟ ಆಗುತ್ತೆ ಅಂತ ಮೈಂಡಲ್ಲಿ ಬಂತು ಒಂದೇ ಸಾರಿ. ಸೊ ಅದಕ್ಕೆ ನಾನೇನು ಮಾಡಿದೆ, ಈ ವಿಡಿಯೋನ ಇಲ್ಲಿಗೆ ಕಟ್ ಮಾಡಿಬಿಟ್ಟು ಮತ್ತೆ ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ಫುಲ್ ಎಂಡ್ ಮಾಡ್ತೀನಿ ಅಂತ ನಾನು ಹಂಗೆ ಹೇಳ್ತಾ ಇದ್ದೀನಿ, ಬಟ್ ಹಾಗಲ್ಲ ಅದು. ಓಕೆನಾ? ಅರ್ಥ ಆಯಿತಾ? ನನಗೆ ಅರ್ಥ ಆಗಿಲ್ಲ, ನಿಮಗೇನು ಅರ್ಥ ಆಗುತ್ತೆ ಬಿಡಿ. ನನ್ನನ್ನು ಟಾಲ್ರೇಟ್ ಮಾಡ್ತಾ ಇದ್ದೀರಲ್ವ, ಅದೇ ಒಂದು ದೊಡ್ಡ thank you ನಿಮಗೆಲ್ಲ. ಓಕೆನಾ? <laughs> ಓಕೆ, ಬಾಯ್.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬೆಳಗ್ಗೆ ಬೆಳಗ್ಗೆ ಐದೂವರೆಗೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಇವತ್ತು ಮಂಡೇ, ಮತ್ತೆ ಮಂಡೇ ಬಂತಲ್ಲ ಅಂತ ಸ್ವಲ್ಪ ಬೇಜಾರಿದ್ದರು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಆಫೀಸಲ್ಲಿ. ಮನೇಲಿ ನನಗೆ ನೆನ್ನೆ ರೆಸ್ಟೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಆಫೀಸ್ ಕೆಲಸ ಬೆಸ್ಟು, ಯಾಕಂದರೆ ಬೇಗ ಬೇಗ ಕೆಲಸ ಮುಗಿಯುತ್ತೆ. ನೆನ್ನೆ ಬೇಗ ಕೆಲಸನೂ ಮುಗಿಲಿಲ್ಲ, ಆಮೇಲೆ ರೆಸ್ಟು ಸಿಗಲಿಲ್ಲ, ಒಂಥರ ಹೇಗೋ ಆಯಿತು. ರೆಸ್ಟ್ ಅಂದರೆ ಫುಲ್ಲು ಮನೇಲಿರಬೇಕು, ನಾನು ಮನೇಲಿರಬೇಕು, ಆಮೇಲೆ ರೆಸ್ಟ್ ಮಾಡಬೇಕು, ನಿದ್ದೆ ಮಾಡ್ತಾ ಇರಬೇಕು ಅಂತ ನನ್ನ ಥಾಟು, ಮೈಂಡ್ಸೆಟ್ ನಂದು ಆ ಥರ. ಬಟ್ ನನಗೆ ನಿನ್ನೆ ನಾನು ಸ್ವಲ್ಪ ಹೊರಗಡೆ ಸುತ್ತಾಡೋಕ್ಕೆಲ್ಲ ಹೋಗಿದ್ವಲ್ಲ, ಸೊ ಹಾಗಾಗಿ ನನಗೆ ಸ್ವಲ್ಪ ರೆಸ್ಟ್ ಅಂತ ಅನಿಸ್ಲೇ ಇಲ್ಲ. ಆಮೇಲೆ ಬಂದ ತಕ್ಷಣ ಮತ್ತೆ ಕೆಲಸ, ಮತ್ತೆ ಫಂಕ್ಷನ್ಗೆ ಹೋಗು, ಆ ಥರ ಎಲ್ಲ ಇತ್ತು. ಸೊ ಹಾಗಾಗಿ ನನಗೆ ರೆಸ್ಟ್ ಅಂತ ಅನಿಸ್ಲೇ ಇಲ್ಲ. ಒಂಥರ ಇವತ್ತು ಖುಷಿ ಇದೆ, ಯಾಕಂದರೆ ಆಫೀಸಲ್ಲಿ ಆಮ್ ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ಬೋದು, ಬೇಗ ಕೆಲಸ ಆಗುತ್ತೆ ಇಲ್ಲಿ. ನಾನು ಬೆಳಗ್ಗೆ ಬೆಳಗ್ಗೆನೇ ಚಪಾತಿ ಮತ್ತು ಕೋಸ್ ಪಲ್ಯ ಮಾಡಿದ್ದೆ. ನಮ್ಮಪ್ಪ ಟಿಫನ್ ತೊಗೊಂಡು ಹೋದರು, ಚಿನ್ನು ಟಿಫನ್ ತೊಗೊಂಡು ಹೋದ್ಲು, ನಾನು ತಿನ್ನಬೇಕು ಇವಾಗ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ, ಚಿಕ್ಕ ಚಿಕ್ಕ ವೀಡಿಯೋ ಹಾಕೋಣ. ಪಾಪ ನಿಮಗೂ ತುಂಬ ಪ್ರಾಬ್ಲಮ್ ಆಗುತ್ತೆ ದೊಡ್ಡ ದೊಡ್ಡ ವೀಡಿಯೋ ನೋಡೋಕ್ಕೆ, ಅಷ್ಟೊಂದು ಟೈಮ್ ಇರಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಈ ನಡುವೆ ಒಂದು ಚಿಕ್ಕ ಚಿಕ್ಕ ವ್ಲಾಗ್ಸ್ ಹಾಕೋಣ, ಯಾಕಂದರೆ ನಿಮಗೂ ಯೂಸ್ಫುಲ್ ಆಗಲಿ, ಆಮೇಲೆ ನನಗೂ ಯೂಸ್ ಆಗಲಿ, ನಿಮಗೂ ಟೈಮ್ ಸೇವ್ ಆಗಲಿ ಅಂತ ನಾನೇನು ಮಾಡ್ತಾಯಿದ್ದೀನಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಮತ್ತು ನಾಳೆ ಯಾವ ಅಡುಗೆ ಮಾಡಬೇಕು ಅಂತ ಚಿಂತೆ ಇರುತ್ತೆ, ಆ ಅಡುಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸಿಂಪಲ್ ಸಿಂಪಲ್ ಆಗಿರುತ್ತೆ. ನಮ್ಮ ಉತ್ತರ ಕ ಉತ್ತರ ಕರ್ನಾಟಕದ ಅಡುಗೆ ಎಲ್ಲ ನಿಮಗೆ ಸಿಂಪಲ್ ಆಗಿರುತ್ತೆ. ಆಮೇಲೆ ನಾನು ಇವಾಗಲೇ ಹೇಳಲ್ಲ, ಆಮೇಲೆ ಹೇಳ್ತೀನಿ, ಸರ್ಪ್ರೈಸ್ ಇರಲಿ, ಓಕೆನಾ? ಆಮೇಲೆ ಹೇಳ್ತೀನಿ. ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಎಲ್ರಿಗೂ, ಹ್ಯಾಪಿ ಮಂಡೇ ಎಲ್ರಿಗೂ. ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ, ಹೋಗಿ ಬನ್ನಿ. ಬಾಯ್.